ಎಲ್ರಿಗೂ ನಮಸ್ಕಾರ ಇವತ್ತೇನು ಇಪ್ಪತ್ತೆರಡನೇ ತಾರೀಕು ಇಡೀ ದೇಶ ಕಾದ್ ಇದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಅಂತ ಸೊ ಆ ವಿಚಾರವಾಗಿ ಎಲ್ಲ ಧಾರ್ಮಿಕ ಮತ್ತು ಹಿಂದೂ ಸಂಸ್ಥೆಗಳ್ ನಾವೆಲ್ಲ ಸೇರಿ ಇವತ್ತು ಬ್ಯಾನರ್ ಕಟ್ಟು ಮುಖಾಂತರವಾಗಿ ರಾತ್ರಿ ಹಬ್ಬ ಆಚರಣೆ ಮಾಡಬೇಕಂತ ತುಂಬ ಕನಸು ಮಾಡಿದರು ಯಾರೋ ಕಿಡಿಗೇಡಿಗಳು ಬೆಳಗ್ಗೆ ನಾಲ್ಕು ಗಂಟೆಲಿ ಮೂರು ಗಂಟೆಲಿ ಬ್ಯಾನರ್ ಕೊಯ್ಯೋ ಮುಖಾಂತರವಾಗಿ ಒಂದು ಎರಡು ಮೂರು ಕಡೆ ಬ್ಯಾನರ್ ಕೊಯ್ದಿದ್ದಾರೆ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಬೆಳಗ್ಗೆಯಿಂದ ಅವ್ರು ಅರೆಸ್ಟ್ ಮಾಡಿದ್ದಾರೆ ಅದರೊಬ್ಬ ಡ್ರಗ್ಸ್ ಸೈಟ್ ಆಗಿದ್ದಾನೆ ಅವನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಎನ್ಕ್ವೈರಿ ಮಾಡಿ ಕಂಪ್ಲೇಂಟ್ ಕೊಟ್ಟು ಅವನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸಲಿಕ್ಕೆ ಎಲ್ಲ ವ್ಯವಸ್ಥೆನ ಆಗಿದೆ ಈಗಾಗಲೇ ಬಂದು ನಾನು ಏನು ಸಂಘಟೆಯವರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಇಪ್ಪತ್ತೆರಡನೇ ತಾರೀಕು ಹಬ್ಬವನ್ನು ಅದಾಗೆಡಿಸೋದು ಬೇಡ ಇದು ಸಾಮಾಜಿಕವತ್ತಾಗಿರ್ತಕ್ಕಂಥ ನಮ್ಮ ಧಾರ್ಮಿಕ ಹಬ್ಬ ಇದು ನಾವೇನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಹಬ್ಬಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಶವಾಗಿ ಯಾರು ಅವ್ನು ತೊಂದರೆ ಮಾಡಿದ್ದಾನೆ ಯಾರು ಅವ್ನು ಬ್ಯಾನರ್ಗೆ ಒದ್ದಿದ್ದಾನೆ ಅವನ್ನ ಅರೆಸ್ಟ್ ಮಾಡಿ ಅಲ್ಲಿ ಜೈಲು ಕೊಳ್ಸಕ್ಕಂಥ ಕಾರ್ಯಕ್ರಮನ ಪೊಲೀಸ್ ಇಲಾಖೆ ಆಲ್ರೆಡಿ ಬೆಳಗ್ಗೆಯಿಂದ ಕೈಗೆತ್ತಿಕೊಂಡಿದೆ ಮಾಡ್ತಾ ಇದ್ದಾರೆ ಸೊ ಇದನ್ನು ಬೇರೆ ಕಡೆ ಪರಿವರ್ತನೆ ಮಾಡಿ ಈಗ ನಮ್ಮ ಇವರು ಮ ಜನ ಲೋಕಸಭಾ ಮಾನ್ಯ ಸನ್ಮಾನ್ಯ ಲೋಕಸಭಾ ಸದಸ್ಯರು ಬಂದು ಪಬ್ಲಿಕಲ್ಲಿ ಕರ್ಕೊಂಬಂದು ಒಂದು ಸಾರಿ ಕೇಳಿಸೋ ಅನ್ನೋ ಮಟ್ಟಕ್ಕೆ ಅವರು ಇಳಿದಿದ್ದಾರೆ ಈಗ ಒಂದು ಸಮಾಜದಲ್ಲಿ ಜನ ಸೇರಿರ್ತಕ್ಕಂಥ ವಿಚಾರದಲ್ಲಿ ಒಬ್ಬ ಅಪರಾಧಿ ಬಂದು ಅಲ್ಲಿ ಸಾರಿ ಕೇಳಿದ್ರೆ ಜನ ಯಾವ ರೀತಿ ಎಚ್ಚೆತ್ಕೊಂತಾರೆ ಅನ್ನೋ ಒಂದು ಪರಿಜ್ಞಾನ ಕೂಡ ನಮ್ಗೆ ಇರಬೇಕಾಗುತ್ತೆ ಸೊ ಅದರಿಂದ ಕಾನೂನು ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆಯವರನ್ನು ಅರೆಸ್ಟ್ ಮಾಡಿ ಅವನು ತಕ್ಕ ಮಟ್ಟಿಗೆ ಶಿಕ್ಷೆ ಕೊಡ್ಬೇಕಂತ ಆರಡಿ ಅವ್ರು ಏನು ಮಾಡ್ತಿದ್ದಾರೆ ದಯವಿಟ್ಟು ಇದಕ್ಕೆ ನಾವೆಲ್ಲ ನಾಗರಿಕರು ಮತ್ತು ಹಿಂದೂ ಸಂಸ್ಪಂದಬೇಕಂತ ಕೇಳ್ತೀವಿ ಮುಂದೆ ಕೂಡ ಕೆಲ ಕಿಡಿಗೇಡಲ್ಲಿ ಕೇಳ್ಕೊಂತೀನಿ ದಯವಿಟ್ಟು ಈ ಥರ ದುಚ್ಛಟಕ್ಕೆ ದಯವಿಟ್ಟು ಯಾರು ಕೈ ಹಾಕಬೇಡಿ ಇದು ಸಮಾಜ ಸಮಾಜಕ್ಕೆ ಒಂದು ಬೆಂಕಿ ಇಡ್ತಕ್ಕಂಥ ಕೆಲಸ ಇದು ಎಲ್ಲೂ ನಮಗೆ ತೊಂದರೆ ಆಗೋದು ಬೇಡ ಅಂತ ನಮ್ಮಲ್ಲಿ ಕೇಳ್ಕೊಂತೆಯಾ ಸರ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ ಕುಮ್ಮಕ್ಕಿದೆಯಾ ಅಂತ ಗೊತ್ತಾಗುತ್ತೆ ಈಗಾಗಲೇ ಧಾರ್ಮಿಕ ನಮ್ಮ ಸಂಕ್ರಾಂತಿ ಹಬ್ಬ ಎರಡು ದಿವಸ ಹಿಂದ್ಗಡೆ ಎಲ್ಲರೂ ಸೇರಿ ನಾವೆಲ್ಲ ಸಂಕ್ರಾಂತಿ ಹಬ್ಬವನ್ನು ತುಂಬ ಆಚರಣೆಯಿಂದ ಮಾಡಿಕೊಟ್ಟಿದ್ದೀವಿ ಎಲ್ಲ ಬೀದಿಗಳಲ್ಲೂ ಬಂದು ಇವತ್ತು ನಮ್ಮ ಹಬ್ಬವನ್ನ ಆಚರಣೆ ಎಲ್ಲ ಯಾರೂ ತೊಂದರೆ ಕೊಟ್ಟಿಲ್ಲ ಎಲ್ಲ ಸ್ಪಂದಿಸಿದ್ದಾರೆ ಯಾರೋ ಕಿಡಿಗೇಡಿಗಳು ಯಾಕಂದ್ರೆ ನಾವು ಎಲ್ಲರನ್ನೂ ಒಬ್ಬ ಬಾವಣ ತಪ್ಪಿಂದ ಒಂದು ಧರ್ಮಕ್ಕೆ ನಾವು ಕೆಟ್ಟಿಸ್ತಾ ವಿಷಯ ಬೇಡ ಯಾರೋ ಕಿಡಿಗೇಡಿಗಳು ಅವನಿಗೆ ಮತಿ ಒಬ್ಬ ಹುಡುಗನಿಗೆ ಮತಿ ಇಲ್ಲ ಅವ್ನು ಸಿಗಾಕೊಂಡಿದ್ದಾನೆ ಮತಿ ಇಲ್ಲ ಅವ್ನಿಗೆ ಅವ್ನು ಡ್ರಗ್ಸೇ ಏನೋ ತಗೊಂಡು ಅವ್ನ ಮತಿ ಇಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ ನೆಲೆ ಆದ್ಮೇಲೆ ಹಿಂದೆ ಇದಾರೋ ಮುಂದೆ ಇದೋದು ಗೊತ್ತಾಗೋದು ಗೊತ್ತಾಗಕ್ಕಿಂತ ಮುಂಚೆ ನಾವು ಪಬ್ಲಿಕ್ ಅಲ್ಲಿ ಬಂದ್ ಸಾರಿ ಕೇಳಿಸೋದು ಅದು ಸಾರಿ ಕೇಳಿಸೋದ್ ಮುಗ್ದೋಗುತ್ತಾ ಅವ್ನು ತಕ್ಕ ಶಿಕ್ಷೆ ಆಗ್ಬೇಕು ಮುಂದೆ ಇನ್ನೊಬ್ಬನ ಈ ತರ ಮಾಡಬಾರ್ದು ಅಂದ್ರೆ ಅವನ ತಕ್ಕ ಶಿಕ್ಷೆ ಆಗ್ಬೇಕಂತ ನಾನು ಪೊಲೀಸ್ ಇಲಾಖೆಯಲ್ಲಿ ನನ್ ಕಷನ್ ಕೊಟ್ಟಿದ್ದೆ ಗೊತ್ತಾಗಿದೆ ಸಿಸಿ ಟಿಯಲ್ಲಿ ಗೊತ್ತಾಗಿ ಅವ್ನು ಅರೆಸ್ಟ್ ಮಾಡಿದಾನೆ ಒಂದ್ ಇಬ್ಬನ್ ಅರೆಸ್ಟ್ ಮಾಡಿದ್ವಿ ಆಲ್ರೆಡಿ ಅವರು ಸಸ್ಪೆಕ್ಟ್ ಅವರು ಕ್ಲಿಯರ್ ಆಗಿ ಗೊತ್ತಾಗಿದೆ ಅವರೇ ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಹುಡುಗರು ಹುಡುಗರು ಚಿಕ್ ಚಿಕ್ಕ ಹುಡುಗರು ಅಂದ್ರೆ ಐ ಮೀನ್ ಇನ್ನು ಹದಿನೇಳು ಹದಿನೆಂಟು ವರ್ಷ ಹುಡುಗರು ಇನ್ವೆಸ್ಟಿಗೇಷನ್ ನಡೀತಿದೆ ಕಾನೂನು ರೀತಿಯಲ್ಲಿ ಏನಬೇಕು ಅದಾಗ್ಲಿ ಅಂತ ನಾನು ಒಪ್ಕೊಂಡಿದ ಒಬ್ಬನ ಒಪ್ಕೊಂಡಿದಾನೆ ಇನ್ನೊಬ್ನಿಗೆ ಮತಿ ಇಲ್ಲ ಅಂದ್ರೆ ಐ ಮೀನ್ ಅವ್ನ ಇನ್ವೆಸ್ಟಿಗೇಷನ್ ಮಾಡಿದ್ರು ಸ್ವಲ್ಪ ಟೈಮ್ ಬೇಕು ನಶಾಲ ಇದ್ದಾನ ಅವ್ನು ಟೈಮ್ ಬೇಕಾಗುತ್ತೆ ಅದ್ರ ಮುಂದೆ ಈಗ ಏನಾಗುತ್ತೆ ಸಾರಿ ಕೇಳೋದ್ ಮಟ್ಟಿಗೆ ಇದು ತೀರುತ್ತೆ ಅಂತಂದ್ರೆ ಅದು ತೊಂದರೆ ಆಗುತ್ತೆ ಮಾಡಿದ ಶಿಕ್ಷೆ ಆದ್ರೆ ಇನ್ನೊಬ್ಬನಿಗೆ ಅದು ಎಕ್ಸಾಂಪಲ್ ಆಗುತ್ತೆ ನನ್ನ ಸರ್ ಬೇರೆ ಧರ್ಮದವ್ರು ಸರ್ ಬೇರೆ ಧರ್ಮದೂರು ಬೇರೆ ಇಬ್ರು ಬೇರೆ ಧರ್ಮದವ್ರು ಹೆಸರು ಬೇಡ ಇನ್ವೆಸ್ಟಿಗೇಷನ್ ಹೆಸರು ಬೇಡ ಸೊ ಅದರಿಂದ ನಾನು ಇದನ್ನ ನಾನು ಎಲ್ಲರಿಗೂ ನನ್ನ ಸ್ವಾಮೀಹಿಕವಾಗಿ ಎಲ್ಲರಿಗೂ ಕೇಳ್ಕೊಂಡು ಇಪ್ಪತ್ತೆರಡನೇ ತರ ನಮ್ಮೆಲ್ಲರೂ ಕನ್ಸಿದ್ ಇದಕ್ಕೆ ಧಕ್ಕೆ ಆಗದಂಗೆ ನಾವು ಅಂತ ನಾನು ನನ್ ಕೇಳಿದೆ ಕೆಲವರಿಗೆ ಏನಾಗುತ್ತೆ ಜನಪ್ರತಿನಿಧಿಗಳಿಗೆ ಭವಿಷ್ಯ ಎಲ್ಲೂ ಇಲ್ಲದ ಇದು ನಾವು ಮುಳುಬಾಗ್ಲೆ ಕಾಣಿಸುತ್ತೆ ಅವ್ರಿಗೆ ಎಲ್ಲೂ ಇಲ್ಲದ ಇದು ಮುಳುಬಾಗ್ಲೆ ಕಾಣಿಸ್ಕೊಳ್ಳುತ್ತೆ ನನ್ನ ಕಾಂಟ್ರಿಬ್ಯೂಷನ್ ಕೇಳಬೇಕಲ್ಲ ಹೆಂಗಿದಾಗುತ್ತೋ ಅದು ಕೇಳ್ಕೊಂತಿ ಸೊ ಅದರಿಂದ ನಾನು ಸಾಮಾಜಿಕಕ್ಕೆ ಒಂದು ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ವಿಷಯ ಬೇಡ ಅಂತ ಮನವಿ ಮಾಡ್ತೀನಿ ಚುನಾವಣೆ ಸಂದರ್ಭ ಬೇರೆ ಸರಿ ಚುನಾವಣೆ ಸಂದರ್ಭ ಸೂಕ್ಷ್ಮ ಇದೆ ಈ ಸಂದರ್ಭದಲ್ಲಿ ನಾವು ಬೇರೆ ತರ ಇದನ್ನ ಚುನಾವಣೆಗೆ ಪರಿವರ್ತನೆ ಮಾಡ್ಕೊಳ್ಳೋದು ಬೇಡ ಅಂತ ಒಬ್ಬ ಶಾಸಕನಾಗಿ ತಮ್ಮ ಹತ್ರ ಕೇಳ್ಕೊತೇನೆ ಅದಲ್ವಾ ನಾವೆಲ್ಲ ಧಾರ್ಮಿಕ ನಾವೆಲ್ಲ ಒಂದು ನೈತಿಕ ಹಕ್ಕು ಇದನ್ನ ಕಾಪಾಡ್ತಕ್ಕಂಥದ್ದನ್ನು ಇದನ್ನ ಕಾಪಾಡೋಣ ಅಂತ ಕೇಳ್ಕೊಂತೀನಿ ಅದಲ್ವಾ ಸೊ ಅದನ್ನ ನಾನು ದಯವಿಟ್ಟು ನನ್ನ ಎಲ್ಲ ಜನಪ್ರತಿನಿಧಿಗಳಿಗೂ ನಾನು ಕೈ ಮುಗಿದು ಕೇಳ್ತೀನಿ ಇದನ್ನ ಬೇರೆ ತರ ತಗೊಂಡು ಹೋಗೋದು ಬೇಡ ಅಂತ ಕೇಳ್ಕೊಂತೀನಿ Thank you.